ನಮಸ್ಕಾರ, Samasta Samhita Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸರ್ಕಾರದಿಂದ ರೈತರಿಗೆ ಕೊಡುವಂಥ ಒಂದು ಸಬ್ಸಿಡಿ ಅಂದರೆ ಸಹಾಯಧನದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಸರ್ಕಾರವು ರೈತರಿಗೋಸ್ಕರ ಹಲವಾರು ಬಗೆಯ ಯೋಜನೆಗಳನ್ನು ಜಾರಿಗೊಳಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ರೈತರಿಗೆ ಕೃಷಿ ಪಂಪ್ಸೆಟ್ಗಳಿಗೆ ಆರ್ಥಿಕ ನೆರವು ನೀಡುವಂತಹ ಒಂದು ಕುಸುಮ್ ಬಿ ಮತ್ತು ಕುಸುಮ್ ಸಿ ಅನ್ನೋ ಎರಡು ಯೋಜನೆಗಳನ್ನು ಘೋಷಿಸಿದೆ. ಕುಸುಮ್ ಬಿಯ ಯೋಜನೆ ಅಡಿಯಲ್ಲಿ 3 HP ಸಾಮರ್ಥ್ಯದ ಸೌರ ಕೃಷಿ ಪಂಪ್ಸೆಟ್ಗಳಿಗೆ, ಅಂದರೆ ನಾವೇನು ಸೋಲಾರ್ ಅಗ್ರಿಕಲ್ಚರ್ ಪಂಪ್ಸೆಟ್ ಅಂತೀವಲ್ಲ, ಅದಕ್ಕೆ 50% ಸಹಾಯಧನ ಸರ್ಕಾರದಿಂದ ನೀಡಲಾಗುತ್ತದೆ. ಫಾರ್ ಎಕ್ಸಾಂಪಲ್, ಅಂದರೆ ಇದರ ಅರ್ಥ ಏನಂತಂದರೆ 3 HP pump ಅಳವಡಿಸಲಿಕ್ಕೆ 2 ಲಕ್ಷ ವೆಚ್ಚವಾದರೆ ರೈತರಿಗೆ ಸರ್ಕಾರದವರು 1 ಲಕ್ಷ ತನಕ ಸಹಾಯಧನ ಕೊಡ್ತಾರೆ. ಅದೇ ರೀತಿ ಹೆಚ್ಚು ಸಾಮರ್ಥ್ಯ ಪಂಪ್ಸೆಟ್ ಖರ್ಚು ಈಗ 4 ಲಕ್ಷ ಆದರೆ ಅದಕ್ಕೆ 2 ಲಕ್ಷದಷ್ಟು ಸಹಾಯಧನನ ಸರ್ಕಾರ ನೀಡುತ್ತದೆ. ಕುಸುಮ್ ಸಿ ಯೋಜನೆಯಡಿಯಲ್ಲಿ ರೈತರು ತಮ್ಮ ಭೂಮಿಯಲ್ಲಿ ಸೌರ ವಿದ್ಯುತ್ ಉತ್ಪಾದನೆ ಮಾಡಿ ಗ್ರಿಡ್ಗೆ ಪೂರೈಸಬಹುದು. ಈ ಮೂಲಕ ರೈತರು ಹೆಚ್ಚುವರಿ ಆದಾಯವನ್ನು ಸಂಪಾದಿಸಬಹುದು. ಯಾರೆಲ್ಲ ಈ ಯೋಜನೆಗೆ ಅರ್ಜಿ ಹಾಕಬಹುದು ಅಂತಂದರೆ, ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದವರು, ಅಂದರೆ ಕೃಷಿಕರು, ಭೂಮಿಯ ಮಾಲೀಕರು ಹಾಕಬಹುದು. ಅವ್ರದ್ದು ಬೇಸಿಕ್ ದಾಖಲೆಗಳು ಬೇಕಾಗತ್ತೆ, ಅಂದರೆ ಆಧಾರ್ ಕಾರ್ಡ್ ಇರ್ಬೋದು, RTC ಇರ್ಬೋದು, ನಾವೇನು ಭೂಮಿ ದಾಖಲೆ ಅಂತೀವಿ ಅದು, ಮತ್ತು ಬ್ಯಾಂಕ್ ಖಾತೆಗಳ ವಿವರ ಬೇಕು. ಆಮೇಲೆ ಬೇಸಿಕ್ ಅಂದರೆ ನೀವು ಕೃಷಿ ಎಲ್ಲಿ ಮಾಡ್ತೀರಾ ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ, ಆ ಲ್ಯಾಂಡಲ್ಲಿ ಸ್ವಲ್ಪ ಈ ಸೌರಶಕ್ತಿ ಅಂದರೆ ಸೋಲಾರ್ ಪ್ಯಾನಲ್ಸ್ ಹಾಕಲಿಕ್ಕೆ ಸ್ವಲ್ಪ ಸ್ಥಳ ಬೇಕಾಗತ್ತೆ. ಇದರ ಅಪ್ಲಿಕೇಶನ್ ಪ್ರೊಸೆಸ್ ಅಂದರೆ ಅರ್ಜಿಯ ಪ್ರಕ್ರಿಯೆ ಹೇಗಿದೆ ಅಂತಂದರೆ, ಇದನ್ನು ನೀವು ಆನ್ಲೈನಲ್ಲೇ ಸಬ್ಮಿಟ್ ಮಾಡಬೇಕು. ನಾನು ವೆಬ್ಸೈಟ್ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. sauramitra.comಗೆ ಹೋಗಿ ನೀವು ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. Samasta Samhita Kannada ಚಾನಲ್ನಲ್ಲಿ ಈ ರೀತಿಯಾದ ಹಲವಾರು ಮಾಹಿತಿಗಳನ್ನು ನಾನು ನಿಮ್ಮ ತನಕ ತಲುಪಿಸ್ತೇನೆ, ತಲುಪಿಸಲು ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ಸಹಕರಿಸಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.
Samasta Samhita Kannada ಚಾನಲ್ನಲ್ಲಿ ಈ ರೀತಿಯಾದ ಹಲವಾರು ಮಾಹಿತಿಗಳನ್ನು ನಾನು ನಿಮ್ಮ ತನಕ ತಲುಪಿಸ್ತೇನೆ, ತಲುಪಿಸಲು ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ಸಹಕರಿಸಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.